ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ನೂತನ ದಿನಕ್ಕಾಗಿ ಸ್ತೋತ್ರ, ನೂತನವಾದ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮುಖಾಂತರ ನೀವು ನಮಗೆ ಹೊಸ ವಿಷಯಗಳನ್ನು ತಿಳಿಸಿ ನಮ್ಮನ್ನು ಎಚ್ಚರಿಸಿ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ ಎಂದು ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ನಮ್ಮ ವಾಕ್ಯ ಧ್ಯಾನ ಆತನ ದಿನವು ಹತ್ತಿರವಾಗಿದೆ ಅಥವಾ ಕರ್ತನ ದಿನವು ಹತ್ತಿರವಾಗಿದೆ. ಮತ್ತೆ ಅದರ ಇನ್ನೊಂದು ನೇರವಾದ ಮಾತು ಏನಂದ್ರೆ, ಲೋಕದ ಅಂತ್ಯವು ಕರ್ತನ ಪ್ರತ್ಯಕ್ಷತೆಯು ಹತ್ತಿರವಾಗಿದೆ ಅಂತ. ಕರ್ತನಲ್ಲಿ ಪ್ರಿಯರೇ, ಈ ವಿಷಯ ನಮ್ಮೆಲ್ಲರಿಗೂ ಗೊತ್ತಿದೆ. ಆ ಒಂದು ದಿನವು ಈ ಭೂಮಿಗೆ ಬರುವುದು ಖಂಡಿತ. ಮತ್ತೆ ಆ ಒಂದು ದಿನ ನಮ್ಮ ಜೀವಿತಕ್ಕೆ ಬರುವುದು ಖಂಡಿತ. ಆದರೆ ನನ್ನ ಪ್ರಶ್ನೆ, ಆ ದಿನವನ್ನು ಎದುರುಗೊಳ್ಳುವುದಕ್ಕೆ ನಾವು ಸಿದ್ಧರಾಗಿದ್ದೇವಾ? ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳೋಣ. ನನ್ನ ಬದುಕು ದಿನಗಳು ಲೆಕ್ಕಿಸಲು ಕಲಿಸಯ್ಯ, ದೇವಾಯಿ ಭುವಿಯ ಬಿಡುವ ಗಳಿಗೆ ನನಗೆ ತೋರಿಸು. ಇನ್ನು ಸ್ವಲ್ಪ ಕಾಲವು ಆಯುಷ್ಯ ಹೆಚ್ಚಿಸು, ನನ್ನ ಬದುಕು ತಿದ್ದುಕೊಳ್ಳುವೆ ಸಮಯವ ನೀಡು. ಎಷ್ಟೋ ವರ್ಷಗಳು ನನ್ನ ದಾಟಿ ಹೋಗುತ್ತಿರುವವು, ನನ್ನ ಆಸೆ ಮತ್ತು ಕನಸುಗಳ ಹಿಂಬಾಲಿಸುತ್ತಿದ್ದೆನು. ಫಲಗಳು ಇಲ್ಲದ ವೃಕ್ಷವಾಗಿ ಬೆಳೆಯುತ್ತಿರುವೆನು. ಯಾವ ದಿನವೂ ಬಿದ್ದು ಹೋಗುವೆ ತಿಳಿಯಲಾರೆನು. ನನ್ನ ಮರಣ ರೋದನೆ ಆಲಕಿಸುವೋ ಪ್ರಭು, ಇನ್ನೊಂದು ಬಾರಿ ಹೊಸದಾಗಿ ಬೆಳೆಯಲು ನೀಡು. ನನ್ನ ಬದುಕು ದಿನಗಳು ಲೆಕ್ಕಿಸಲು ಕಲಿಸಯ್ಯ, ದೇವಾಯಿ ಭುವಿಯ ಬಿಡುವ ಗಳಿಗೆ ನನಗೆ ತೋರಿಸು.
ಕರ್ತನಲ್ಲಿ ಪ್ರಿಯರೇ, ಈ ಹಾಡಿನ ಅರ್ಥ ಇನ್ನೊಂದಾಗುತ್ತೆ. ನಾನು ಆಗ್ಲೇನೆ ಹೇಳಿದೆ, ಆ ಒಂದು ದಿನವು ಈ ಭೂಮಿಗೆ ಬರುವುದು ಖಂಡಿತ, ಅದೇ ರೀತಿಯಲ್ಲಿ ಆ ಒಂದು ದಿನ ನಮ್ಮ ಜೀವಿತಕ್ಕೆ ಬರುವುದು ಖಂಡಿತ. ಯಾಕೆ ನಾನು ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ, ಕರ್ತನಲ್ಲಿ ಪ್ರಿಯರೇ, ಈಗಾಗಲೇ ಸುಮಾರು ವರ್ಷಗಳು ನಾವು ಗತಿಸಿದ್ದೀವಿ. ಅದರಲ್ಲಿ ನಮ್ಮ ಹಿರಿಯರು ಅಂದ್ರೆ ನಮ್ಮ ತಂದೆ ತಾಯಿಗಳು, ಅವರ ತಂದೆ ತಾಯಿಗಳು, ಅವರ ತಂದೆ ತಾಯಿಗಳು ಎಲ್ಲರೂ ಸಹಿತ ಇದೇ ಬೈಬಲನ್ನ ಓದಿ, ಇದೇ ವಾಕ್ಯಗಳನ್ನ ಓದಿ ತಿಳಿದಂಥವ್ರು. ಅವರಿಗೂ ಇದ್ದಂಥದ್ದು ಈ ಲೋಕ ಆದಷ್ಟು ಬೇಗ ಅಂತ್ಯ ಆಗುತ್ತೆ, ಅದರೊಳಗಾಗಿ ನೀವು ಸಿದ್ಧವಾಗ್ರಿ ಅಂತ. ಆದರೆ ಈಗ ಅವರೆಲ್ಲರೂ ಈ ಭೂಮಿ ಮೇಲೆ ಇಲ್ಲ, ಅವರು ಮರಣ ಹೊಂದಿದ್ದಾರೆ. ನಾನು ಆ ವಿಚಾರವಾಗಿ ಹೇಳಿದೆ. ಯಾಕಂದ್ರೆ ಈ ಭೂಮಿಗೆ ಕೊನೆ ಆಗುವುದು, ಈ ಭೂಮಿ ಅಂತ್ಯ ಆಗುವುದು ನಿಜ, ಆದ್ರೆ ಆ ಕಾಲ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅದ್ರ ಒಳಗಾಗಿ ನಮ್ಮ ಜೀವಿತಕ್ಕೂ ಒಂದು ಅಂತ್ಯ ಇದೆ. ಆ ಅಂತ್ಯದ ಒಳಗಾಗಿ ನಾವು ಕರ್ತನಿಗಾಗಿ ಸಿದ್ಧರಾಗಿರ್ಬೇಕು. ಕರ್ತನಲ್ಲಿ ಪ್ರಿಯರೇ, ಈ ಭೂಮಿಗೆ ಅಂತ್ಯ ತುಂಬಾ ಹತ್ತಿರವಾಗಿದೆ ಅಂತ ಬೈಬಲಲ್ಲಿ ತಿಳಿಸಲ್ಪಟ್ಟಿದೆ. ಆದ್ರೆ ಅದು ಯಾವಾಗ ಬರುತ್ತೆ? ಈಗ ನಮ್ಮ ತಂದೆ ತಾಯಿ ಇದ್ರು, ಅವ್ರ ತಂದೆ ತಾಯಿ ಇದ್ರು, ಅವ್ರ ಕಾಲದಲ್ಲಿ ಬಂದಿಲ್ಲ. ಈಗ ನಾವು ಜೀವಿಸ್ತಾ ಇದ್ದೀವಿ, ಇಲ್ಲಿವರೆಗೂ ಆಗಿಲ್ಲ. ಮುಂದಕ್ಕೆ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಆಗುತ್ತೆ. ಅದು ನಮ್ಮ ಮಕ್ಕಳ ಕಾಲದಲ್ಲಾಗತ್ತಾ, ಇಲ್ಲ ಅವ್ರ ಮಕ್ಕಳದ ಕಾಲದಲ್ಲಾಗುತ್ತಾ, ಇಲ್ಲ ಅವ್ರ ಮಕ್ಕಳದ ಕಾಲದಲ್ಲಾಗುತ್ತಾ ಗೊತ್ತಿಲ್ಲ. ಒಟ್ನಲ್ಲಿ ಹಾಗೆ ಆಗುತ್ತೆ. ಆದ್ರೆ ನಮ್ಮ ಜೀವ ಇರೋರು, ನಮ್ಮ ಉಸಿರು ಏನೈತೆ, ನಾವು ಮಣ್ಣಲ್ಲಿ ಮಣ್ಣಾಗೋದಕ್ಕೆ ಮುಂಚೆಯೇ ನಮ್ಮನ್ನ ನಾವು ಸಿದ್ಧ ಮಾಡ್ಕೊಂಡಿರ್ಬೇಕು. ದೇವರು ನಮ್ಮನ್ನ ಒಪ್ಪೋ ರೀತಿನಲ್ಲಿ ಜೀವನ ನಾವು ನಡೆಸಿರ್ಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದು ನಮ್ಮ ಜೀವಿತಕ್ಕೆ, ನಮ್ಮ ಜೀವಿತದ ಕೊನೆಯ ದಿನ ಬರುವುದರೊಳಗಾಗಿ ನಾವು ತಂದೆ ದೇವರ ದೃಷ್ಟಿಯಲ್ಲಿ ಪರಿಪೂರ್ಣವಾಗಿ ಸಿದ್ಧವಾಗಿರಬೇಕು. ಅಂತ್ಯದಲ್ಲಿ ಆತನು ಬಂದು ಕರೆದಾಗ ನಾವು ಎದ್ದು ಆತನ ಜೊತೆಯಲ್ಲಿ ಆತನ ರಾಜ್ಯಕ್ಕೆ ಹೋಗುವ ಹಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ಬೈಬಲ್ನಲ್ಲಿ ಬರೆದಿರುವ ಎಷ್ಟೋ ವಿಷಯಗಳ ಬಗ್ಗೆ ನಮಗೆ ತಿಳಿದಿದ್ದರೂ ನಾವು ಅಲಕ್ಷ್ಯದಿಂದ ಜೀವಿಸುತ್ತಾ ಇದ್ದೇವೆ. ಪ್ರಿಯರೇ, ಪ್ರತಿ ವಿಷಯದಲ್ಲೂ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳುವುದರ ಬದಲು ನಾವು ಇತರರನ್ನು ಗಮನಿಸುತ್ತಾ, ಅವರ ಮೇಲೆ ತಪ್ಪು ಹೊರಿಸುತ್ತಾ, ಅವರ ಕಡೆ ಬೆರಳು ಮಾಡಿಸ್ತಾ ಜೀವಿಸ್ತಾ ಇದ್ದೀವಿ. ಕರ್ತನಲ್ಲಿ ಪ್ರಿಯರೇ, ನಾವು ಯಾರ ಕಡೆಗೂ ಬೆರಳು ತೋರಿಸುವುದು ಬೇಡ. ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳುವುದು ಮಾತ್ರ ಬಹಳ ಮುಖ್ಯವಾಗಿದೆ. ಯಾಕಂದರೆ ನಮ್ಮ ನಮ್ಮ ರಕ್ಷಣೆಯನ್ನು ನಾವೇ ಸಾಧಿಸಿಕೊಳ್ಳಬೇಕು.
ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ಕರ್ತನಲ್ಲಿ ಪ್ರಿಯರೇ, ಮತ್ತಾಯನು ಬರೆದ ಸುವಾರ್ತೆ 25ನೇ ಅಧ್ಯಾಯದಲ್ಲಿ 10 ಮಂದಿ ಕನ್ಯೆಯರು, 10 ಮಂದಿ ಆರತಿಗಳನ್ನು ಹಿಡಿದ ಕನ್ಯೆಯರ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ, ಹೌದಲ್ವಾ? ಆ 10 ಮಂದಿ ಕನ್ಯೆಯರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. 10ರಲ್ಲಿ 5 ಮಂದಿ ಕನ್ಯೆಯರು ಪರಿಪೂರ್ಣವಾಗಿ ಸಿದ್ಧವಾಗಿದ್ರು ಮದಲಿಂಗನನ್ನು ಎದುರುಗೊಳ್ಳುವುದಕ್ಕೆ. ಇನ್ನು 5 ಮಂದಿ ಕನ್ಯೆಯರು ಪರಿಪೂರ್ಣವಾಗಿ ಸಿದ್ಧವಾಗಿದ್ದೀವಿ ಅಂತ ತಿಳ್ಕೊಂಡು ಅಪೂರ್ಣರಾಗಿ ಸಿದ್ಧರಾಗಿದ್ರು. ಆ ವಿಷಯ ಅವರಿಗೆ ಗೊತ್ತಿಲ್ಲ. ಇಲ್ಲಿ ಗಮನಿಸ್ರಿ, 10 ಮಂದಿ ಕನ್ಯೆಯರು ಮದಲಿಂಗನನ್ನ ಎದುರುಗೊಳ್ಳಬೇಕು, ಮದುವೆ ಮನೆಗೆ ಆತನ ಜೊತೆಯಲ್ಲಿ ಹೋಗ್ಬೇಕು ಅಂತ ತಮ್ಮ ಆರತಿಗಳನ್ನ ಸಿದ್ಧ ಮಾಡಿಕೊಂಡು ಬಂದು ಯಾವ ರಸ್ತೆಯಲ್ಲಿ ಮದಲಿಂಗನು ಹಾದು ಹೋಗುತ್ತಾನೋ ಆಲ್ರೆಡಿ ಆ ರಸ್ತೆಗೆ ಬಂದು 10 ಮಂದಿ ಕನ್ಯೆಯರು ಸಹಿತ ಕಾಯ್ತಾ ಇದ್ರು. ಆದ್ರೆ 5 ಮಂದಿ ಮಾತ್ರನೇ ಪರಿಪೂರ್ಣವಾಗಿ ಸಿದ್ಧವಾಗಿದ್ರು. ಇನ್ನು 5 ಮಂದಿ ಕನ್ಯೆಯರು ನಾವು ಪರಿಪೂರ್ಣವಾಗಿ ಸಿದ್ಧವಾಗಿದ್ದೀವಿ ಅಂತ ತಿಳ್ಕೊಂಡಿದ್ರು. ಆದ್ರೆ ಅವರು ಅಪೂರ್ಣರಾಗಿದ್ದರು. 5 ಮಂದಿ ಪೂರ್ಣವಾಗಿ ಸಿದ್ಧವಾಗಿದ್ದ ಕನ್ಯೆಯರು ತಮ್ಮ ತಮ್ಮ ಆರತಿಗಳ ಜೊತೆಯಲ್ಲಿ ಅದಕ್ಕೆ ಬೇಕಾದಂತ ಎಣ್ಣೆಯನ್ನು ಸಹಿತ ಇಟ್ಕೊಂಡಿದ್ರು, ಎಕ್ಸ್ಟ್ರಾ ಇಟ್ಕೊಂಡಿದ್ರು. ಆದ್ರೆ ಇನ್ನ ಉಳಿದ 5 ಮಂದಿ ಕನ್ಯೆಯರು ಆರತಿಗಳನ್ನ ಮಾತ್ರನೇ ಇಟ್ಕೊಂಡಿದ್ರು. ಆ ದೀಪದಲ್ಲಿ ಹಿಡಿಸುವಂತ ಎಣ್ಣೆಗಳನ್ನ ಮಾತ್ರನೇ ಅವ್ರು ಇಟ್ಕೊಂಡಿದ್ರು, ಎಕ್ಸ್ಟ್ರಾ ಎಣ್ಣೆನ ಅವ್ರು ಇಟ್ಕೊಂಡಿರ್ಲಿಲ್ಲ. ಹಾಗಾಗಿ ಅವರು ಅಲ್ಲಿ ಸೋತ್ರು. ಕರ್ತನಲ್ಲಿ ಪ್ರಿಯರೇ, ನನ್ನ ಪ್ರಶ್ನೆ, ನಾವು ಯಾವ ಭಾಗದಲ್ಲಿ ನಿಂತಿದ್ದೀವಿ? ಪೂರ್ಣವಾಗಿ ಸಿದ್ಧವಾಗಿದ್ದೀವಾ ಅಥವಾ ಪೂರ್ಣವಾಗಿ ಸಿದ್ಧವಾಗಿದ್ದೀವಿ ಅಂತ ಅನ್ಕೊಂಡು ಅಪೂರ್ಣರಾಗಿ ಸಿದ್ಧವಾಗಿದ್ದೇವ? ಕರ್ತನಲ್ಲಿ ಪ್ರಿಯರೇ, ಬೈಬಲ್ನಲ್ಲಿ ಇರೋ ಪ್ರಕಾರ, ನಾವೆಲ್ಲರೂ ಹೃದಯಪೂರ್ವಕವಾಗಿ ನಂಬುವ ಪ್ರಕಾರ ದೇವರು ನಮ್ಮನ್ನು ತನ್ನ ರಾಜ್ಯಕ್ಕೆ ಕರೆದುಕೊಂಡು ಹೋಗ್ತಾರೆ. ಕಡೆಯಲ್ಲಿ ಬಂದು ನಾವು ಪರಲೋಕ ರಾಜ್ಯದವರು, ನಾವು ದೇವರ ಮಕ್ಕಳು, ಈ ರೀತಿಯಾಗಿ ಅನ್ಕೊಂಡು ಜೀವಿಸ್ತಾ ಇದ್ದೀವಿ. ಆದ್ರೆ ಅದಕ್ಕೆ ಬೇಕಾದಂತ ಸಿದ್ಧತೆ ನಮ್ಮಲ್ಲಿ ಪೂರ್ಣವಾಗಿದೆಯಾ ಅಪೂರ್ಣವಾಗಿದೆಯಾ ಅನ್ನೋದನ್ನ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಬೇಕು. ಆದ ಕಾರಣ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳುವುದಕ್ಕೆ ಇದು ಸರಿಯಾದ ಸಮಯ ಆಗಿದೆ. ಪ್ರಿಯರೇ, ನಾವು ಯಾವ ರೀತಿಯಲ್ಲಿಯೂ ನಮ್ಮನ್ನು ನಾವು ಮೋಸಗೊಳಿಸದ ಹಾಗೆ ಪ್ರತಿ ಕ್ಷಣ ಎಚ್ಚರವಾಗಿರಬೇಕು. ಯಾಕಂದ್ರೆ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 36ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆ ದಿನದ ವಿಷಯವು ನನ್ನ ತಂದೆಯೊಬ್ಬನಿಗೆ, ಅಂದರೆ ಯೆಹೋವ ದೇವರಿಗೆ ಮಾತ್ರ ತಿಳಿಯುವುದೇ ಹೊರತು ಮತ್ತಾರಿಗೂ ತಿಳಿಯದು, ಪರಲೋಕದ ದೂತರಿಗೂ ತಿಳಿಯದು, ಮಗನಿಗೂ ತಿಳಿಯದು ಅಂತ ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ. ನೋಡ್ರಿ, ಆ 10 ಮಂದಿ ಕನ್ಯೆಯರಲ್ಲಿ ಅಪೂರ್ಣರಾಗಿ ಸಿದ್ಧವಾಗಿದ್ದ 5 ಮಂದಿ ಕನ್ಯೆಯರು ಇದೇ ಆಗಿತ್ತು. ಅವರು ಆರತಿಗಳನ್ನ ಹಚ್ಚಿ ರೆಡಿಯಾಗಿ ಏನ್ ಇಟ್ಕೊಂಡಿದ್ರು ಅದು ಆಲ್ರೆಡಿ ಎಣ್ಣೆ ಕಡಿಮೆ ಆಗ್ತಾ ಬಂತು, ಉರಿತಾ ಉರಿತಾ ಉರಿತಾ. ಆದ್ರೆ ಮೊದಲಿಂಗ ನಿನ್ನ ಬಂದಿರ್ಲಿಲ್ಲ. ಆದ್ರೆ ಪೂರ್ಣರಾಗಿ ಸಿದ್ಧರಾಗಿದ್ದ ಮಹಿಳೆಯರು ಆರತಿಗಳನ್ನು ಇಟ್ಕೊಂಡಿದ್ರು. ಈ ಎಣ್ಣೆ ಖಾಲಿ ಆದ್ರೆ ಮತ್ತೆ ಎಣ್ಣೆ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಅವರ ಬಳಿಯಲ್ಲಿ ಇನ್ನ ಎಕ್ಸ್ಟ್ರಾ ಎಣ್ಣೆನೂ ಇಟ್ಕೊಂಡಿದ್ರು. ಹಾಗಾಗಿ ನಾವು ಕರ್ತನ ದಿನ ಹತ್ತಿರವಾಗಿದೆ ಅಂತ ನಾವು ಕಾಯ್ತಾ ಇದ್ದೀವಿ ನಿಜ. ನಮ್ಮಲ್ಲಿ ಪೂರ್ಣವಾಗಿ ಸಿದ್ಧವಾಗಿರ್ಬೇಕಾ, ಯಾವ ರೀತಿಯಾಗಿ ಸಿದ್ಧರಾಗಿರ್ಬೇಕು ನಾವು ಅನ್ನೋದನ್ನ ನಾವು ತಿಳ್ಕೋಬೇಕು. ಯಾಕಂದ್ರೆ ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಆ ಗಳಿಗೆ ಯಾರಿಗೂ ತಿಳಿಯದು, ತಂದೆ ದೇವರಿಗೆ ಮಾತ್ರ ಗೊತ್ತಿರುತ್ತೆ, ಪರಲೋಕದಲ್ಲಿರೋ ದೂತರಿಗೂ ಗೊತ್ತಿಲ್ಲ, ಅಷ್ಟೇ ಯಾಕೆ ಮಗನಿಗೂ ಗೊತ್ತಿಲ್ಲ, ಅಂದ್ರೆ ಯೇಸು ಸ್ವಾಮಿಗೂ ಗೊತ್ತಿಲ್ಲ. ಆ ಒಂದು ಗಳಿಗೆನ, ಆ ಒಂದು ಕ್ಷಣನ ತೀರ್ಮಾನ ಮಾಡುವಂಥದ್ದು ತಂದೆ ದೇವರಿಗೆ ಸೇರಿದ್ದು, ಆತನು ಮಾತ್ರ ಅದನ್ನ ಮಾಡಲು ಸಾಧ್ಯ. ಹಾಗಾಗಿ ನಾವು ಸದಾ ಎಚ್ಚರಿಕೆಯಾಗಿರಬೇಕು. ಪ್ರಕಟಣೆಗಳ ಗ್ರಂಥ 3ನೇ ಅಧ್ಯಾಯ 3ನೇ ವಚನದಲ್ಲಿ, ನೀನು ಎಚ್ಚರವಾಗಿಲ್ಲದಿದ್ದರೆ ಕಳ್ಳನು ಬರುವಂತೆ ಬರುವೆನು, ನಾನು ಯಾವ ಗಳಿಗೆಯಲ್ಲಿ ನಿನ್ನ ಮೇಲೆ ಬರುವೆನೋ ಅದು ನಿನಗೆ ತಿಳಿಯುವುದೇ ಇಲ್ಲ ಅಂತ ಹೇಳಿದ್ದಾರೆ ಯೇಸು ಸ್ವಾಮಿ ಹೇಳಿದ್ದಾರೆ. ಆದ ಕಾರಣ ಕರ್ತನಲ್ಲಿ ಪ್ರಿಯರೇ, ನಾವೆಲ್ಲರೂ ಆ ದಿನವನ್ನು ಎದುರು ನೋಡುವವರಾಗಿ ಎಚ್ಚರವಾಗಿರಬೇಕು, ಕರ್ತನ ದಾರಿಯಲ್ಲೇ ನಡೆಯುವವರಾಗಿರಬೇಕು. ಹಾಗಾದರೆ ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳೋಣ, ನಾವು ಎಷ್ಟರ ಮಟ್ಟಿಗೆ ಸಿದ್ಧರಾಗಿದ್ದೇವೆ, ಮತ್ತೆ ಇನ್ನು ಏನೆಲ್ಲ ಕೊರತೆ ನಮ್ಮಲ್ಲಿ ಇದೆ, ಯಾವ ರೀತಿ ಸಿದ್ಧವಾಗಬೇಕು ಅಂತ ನಾವು ತಿಳಿದುಕೊಳ್ಳೋಣ. ಕರ್ತನಲ್ಲಿ ಪ್ರಿಯರೇ, ನನ್ನ ಮುಂದಿನ ವಿಡಿಯೋಗಳಲ್ಲಿ ಈ ವಿಚಾರದ ಬಗ್ಗೆ ನಾವು ಧ್ಯಾನ ಮಾಡ್ತಾ ಹೋಗೋಣ. ನಮ್ಮನ್ನ ನಾವು ದೇವರು ಮೆಚ್ಚುವ ರೀತಿಯಲ್ಲಿ ಸಿದ್ಧಪಡಿಸಿಕೊಳ್ಳೋಣ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.